ಸುಹಾಸ್ ಶೆಟ್ಟಿ ಹತ್ಯೆ ಕೇಸ್ಗೆ ಮತ್ತೊಂದು ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಹತ್ಯೆ ಕೇಸ್ ತನಿಖೆ ವೇಳೆ ಎನ್ಐಎಗೆ ಮಹತ್ವದ ಸುಳಿವು ಸಿಕ್ಕಿದೆ. ಈಗ ಫಂಡಿಂಗ್ ಪಾಯಿಂಟ್ ತನಿಖೆಗೆ ಇಳಿದಿದೆ ಎನ್ಐಎ. ಬಂಧಿತರ ಬ್ಯಾಂಕ್ ಖಾತೆಗಳಿಗೆ ವಿದೇಶದಿಂದ ಫಂಡಿಂಗ್ ಆಗಿದೆ. ಅಂದ್ರೆ ಬೇರೆ ಬೇರೆ ದೇಶಗಳಿಂದ ಇವರ ಅಕೌಂಟ್ಗಳಿಗೆ ಹಣ ಟ್ರಾನ್ಸ್ಫರ್ ಆಗಿದೆ. ಕಾರಣ ಕೊಲೆನ ಮಾಡಲಿಕ್ಕೆ. ಎನ್ಐಎಯಿಂದ ಎಲ್ಲ 12 ಆರೋಪಿಗಳ ಬ್ಯಾಂಕ್ ವಿವರವನ್ನ ಸಂಗ್ರಹ ಮಾಡಲಾಗಿದೆ. ಆಘಾತಕಾರಿ ಅಂಶಗಳು ಬಯಲಾಗಿದೆ ಈ ವಿಚಾರಣೆಯಲ್ಲಿ. ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಲೆ ಮಾಡಿದಂಥವರ ಅಕೌಂಟ್ಗಳನ್ನು ಪರಿಶೀಲಿಸಿದಾಗ ಪಿಎಫ್ಐ ನಂಟಿರೋದು ಗೊತ್ತಾಗಿದೆ ಇಲ್ಲ ಬಹುತೇಕರಿಗೆ. ನಿಷೇಧಿತ ಪಿಎಫ್ಐ ನಂಟಿನ ಸಾಕ್ಷ್ಯಗಳು ಕೂಡ ಲಭ್ಯ ಆಗಿದ್ದಾವೆ. ಕೆಲ ಸ್ಥಳೀಯ ವ್ಯಕ್ತಿಗಳಿಂದಲೂ ಕೂಡ ಆರೋಪಿಗಳ ಖಾತೆಗೆ ಹಣ ವರ್ಗಾವಣೆ ಆಗಿದೆ. ಅಂದ್ರೆ ಸ್ಥಳೀಯರು ಕೂಡ ಇದಕ್ಕೆ ನೆರವನ್ನ ಕೊಟ್ಟಿದ್ದಾರೆ. ವ್ಯವಸ್ಥಿತವಾಗಿ ಇದೊಂದು ರೀತಿ ಷಡ್ಯಂತ್ರ. ಪಿಎಫ್ಐ ಕೂಡ ಇದರಲ್ಲಿ ಪಾಲುದಾರ. ಈಗ ಕರಾವಳಿ ಭಾಗದಲ್ಲಿ ನಡೀತಾ ಇರುವಂತಹ ಆ ಕೊಲೆಗಳ ಹಿಂದೆ ಪಿಎಫ್ಐನ ಕರಿನೆರಳು ಇದ್ದೇ ಇರುತ್ತೆ. ಅದಿದ್ದಾಗಲೂ ಅಷ್ಟೇ, ಅದು ಬ್ಯಾನ್ ಆದಾಗಲೂ ಕೂಡ ಅಷ್ಟೇ. ಮತ್ತು ವಿದೇಶಗಳಿಂದಲೂ ಕೂಡ ಹಣದ ಒಂದು ಟ್ರಾನ್ಸಾಕ್ಷನ್ ಆಗಿರುತ್ತೆ. ಈ ಹಿಂದೆ ಪ್ರವೀಣ್ ನೆಟ್ಟಾರು ಕೊಲೆ ಆದಂಥ ಸಂದರ್ಭದಲ್ಲೂ ಕೂಡ ನೋಡಿದ್ವಿ, ಪಿಎಫ್ಐದು ಅಲ್ಲಿ ನಂಟು ಕಂಡು ಬಂದಿತ್ತು. ಹಾಗಾಗಿನೇ ಈಗ ಸುಹಾಸ್ ಶೆಟ್ಟಿ ಆತನ ಕೊಲೆಯ ಆರೋಪಿಗಳ ವಿಚಾರಣೆ ಸಂದರ್ಭದಲ್ಲಿ ಈ ಅಂಶಗಳು ಬಯಲಾಗಿದ್ದಾವೆ. ಅಂದರೆ ಈಗ ಟಾರ್ಗೆಟಿಂಗ್ ನಡೀತಾ ಇದೆ. ಯಾರೆಲ್ಲ ಈಗ ಆ ಪ್ರತೀಕಾರದ ಸೇಡೇನಿತ್ತು, ಒಂದು ಮುಸ್ಲಿಮು, ಒಂದು ಹಿಂದೂ, ಒಂದು ಹಿಂದೂ, ಒಂದು ಮುಸ್ಲಿಂ, ಈ ರೀತಿಯಾಗಿ ಆ ಪ್ರತೀಕಾರದ ಸೇಡಿನ ಹಿಂದೆ ಪಿಎಫ್ಐನ ನೆರಳು ಇರೋದು ಗೊತ್ತಾಗ್ತಾ ಇದೆ. ಅಂದರೆ ಕೊಲೆಗಡುಕರಿಗೆ ಬೇಕಲ್ವಾ ಈಗ ಸುಪಾರಿನೋ ಅಥವಾ ಎಷ್ಟು ಎಷ್ಟು ಲಕ್ಷಕ್ಕೆ ಡೀಲ್ ಆಗಿದೆಯೋ ಗೊತ್ತಿಲ್ಲ. ನೋಡಿ, ಆರಂಭದಲ್ಲಿ ಏನೇನೋ ಅನುಮಾನಗಳಿದ್ವು. ಫಾಜಿಲ್ ಅವರ ಸಹೋದರ ಇದರಲ್ಲಿ ಏನೋ ಕೊಟ್ಟಿದ್ದಾನೆ ಸುಪಾರಿ ಅಂಥೇಳಿ. ಅಂದರೆ ಆ ಪಾತ್ರದ, ಅವರ ಪಾತ್ರದ ಜೊತೆ ಜೊತೆಗೆ ಎಲ್ಲ ಲಿಂಕ್ಗಳು ಬೆಳ್ಕೊಂಡು ಹೋಗ್ತಿರುತ್ತೆ. ಸ್ಥಳೀಯರು ಕೂಡ ಕೆಲವೊಬ್ಬರು ಕೈ ಜೋಡಿಸಿರ್ತಾರೆ. ಅದರ ಜೊತೆಗೆ ಸುಹಾಸ್ ಶೆಟ್ಟಿಗೆ ಆಗದೇ ಇರೋರು ಅಥವಾ ಇವನೇನು ಹಿಂದೆ ಆ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಫಾಜಿಲ್ ಕೊಲೆ ಪ್ರಕರಣದಲ್ಲಿ ಅದರ ಒಂದು ಪ್ರತೀಕಾರ ಎಲ್ಲವೂ ಮಿಕ್ಸ್ ಆಗಿ ಅಲ್ಲಿ ಪ್ಲ್ಯಾನ್ ರೆಡಿ ಆಗಿತ್ತು. ಮತ್ತು ಪಿಎಫ್ಐದು ಫಂಡಿಂಗು, ಇವರೆಲ್ರಿಗೂ ಕೂಡ ಈಗ ವೆಪನ್ಸ್ಗಳನ್ನು ಕೊಡೋದಾಗಿರ್ಬೋದು, ಖರ್ಚು ವೆಚ್ಚಗಳಾಗಿರ್ಬೋದು, ಅವ್ರು ಜೈಲಿಗೆ ಹೋದ್ಮೇಲೆ ಜಾಮೀನು ಕೊಡಿಸೋದಾಗಿರ್ಬೋದು, ಇದೆಲ್ಲದೂ ಕೂಡ ಅಡಗಿರುತ್ತೆ.